ಕನಿಷ್ಠ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ ಅಂತ ರೈತರು ಹೋರಾಟಕ್ಕೆ ಇಳಿದಿದ್ರು. ಈ ಹೋರಾಟದಲ್ಲಿ ಓರ್ವ ರೈತನನ್ನ ಕೇಂದ್ರ ಸರ್ಕಾರ ಬಲಿ ಪಡೆದುಕೊಂಡಿದೆ. ಮಣ್ಣಿನ ಮಕ್ಕಳ ಮೇಲೆ ಕೇಂದ್ರ ಸರ್ಕಾರ ಇದೆಂತಹ ದರ್ಪವನ್ನ ತೋರ್ತಾ ಇದೆ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಹರಿಯಾಣದಲ್ಲಿ ಪ್ರತಿಭಟನೆ ಮಾಡಿದ್ದಂತಹ ಯುವ ರೈತನೊಬ್ಬ ಸಾವನ್ನಪ್ಪಿದ್ದಾನೆ. ಪೊಲೀಸರು ಸಿಡಿಸಿದಂತಹ ಅಶ್ರುವಾಯು ದಾಳಿಗೆ ಯುವ ಅನ್ನದಾತ ಬಲಿಯಾಗಿದ್ದಾನೆ. ಖನೌರಿ ಗಡಿಯಲ್ಲಿ ನಿನ್ನೆ ಗಾಯಗೊಂಡಿದ್ದಂತಹ ಯುವ ರೈತ ಇವತ್ತು ಸಾವನ್ನಪ್ಪಿದ್ದಾರೆ. ಗಾಯಗೊಂಡಿದ್ದಂತಹ ಶುಭಕರಣ್ ಸಿಂಗ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಚಿಕಿತ್ಸೆ ಫಲಕಾರಿಯಾಗದೆ 24 ವರ್ಷದ ಶುಭಕರಣ್ ಸಿಂಗ್ ಸಾವನ್ನಪ್ಪಿದ್ದಾರೆ. ಇನ್ನು ರೈತ ಈ ಒಂದು ಪ್ರತಿಭಟನೆ ಇದೀಗ ಮತ್ತಷ್ಟು ತೀವ್ರ ಸ್ವರೂಪ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು 4 ಬಾರಿ ಮಾತುಕತೆ ಆಯಿತು, 4 ಬಾರಿ ಕೂಡ ಮಾತುಕತೆಗಳು ಸಫಲವಾಗಲಿಲ್ಲ. ಸರಿಯಾಗಿ ರೈತರ ಜೊತೆಯಲ್ಲಿ ಕಮ್ಯುನಿಕೇಶನ್ ಮಾಡದೆ ಕೇಂದ್ರ ಸರ್ಕಾರ ಮೇಲಿಂದ ಮೇಲೆ ರೈತರ ಒಂದು ಮಾತುಗಳನ್ನ ತಳ್ಳಿ ಹಾಕುವಂತಹ ಕೆಲಸವನ್ನ ಮಾಡ್ತು, ಬೇಡಿಕೆಗಳನ್ನ ತಳ್ಳಿ ಹಾಕುವಂತಹ ಕೆಲಸವನ್ನ ಮಾಡ್ತು. ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. ಇದೇ ಸಂದರ್ಭದಲ್ಲಿ ಅಶ್ರುವಾಯು ಸಿಡಿಸಿದ್ರು ಶುಭಕರಣ್ ಸಿಂಗ್. ಇದರಲ್ಲಿ ನಿನ್ನೆ ಗಾಯಗೊಂಡಿದ್ರು. ಇಂದು ಚಿಕಿತ್ಸೆ ಫಲಕಾರಿ ಆಗದೆ ಸಾವನ್ನಪ್ಪಿದ್ದಾರೆ. ಇನ್ನು ಅದೇ ರೀತಿಯಾಗಿ ಮತ್ತೆ ಮಾತುಕತೆಗೆ ಕೇಂದ್ರ ಸರ್ಕಾರ ಕರೀತಾ ಇದೆ. ರೈತರು ಮಾತುಕತೆಗೆ ಹೋಗಬೇಕೋ ಹೋಗಬಾರ್ದು ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಾಯಂಕಾಲದ ಒಳಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಒಂದು ನಿರ್ಧಾರವನ್ನ ಕೂಡ ಪ್ರಕಟ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಕೆಲವು ರೈತರು ಇಲ್ಲ, ಮಾತುಕತೆಗೆ ಇದ್ದಂತಹ ಸಮಯಾವಕಾಶ ಕಳೆದು ಹೋಗಿದೆ ಅನ್ನುವಂತಹ ಮಾತನ್ನ ಕೂಡ ಕೆಲವರು ರೈತರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಗಡಿ ಭಾಗವನ್ನ ನೋಡಿದ್ದೇ ಆದ್ರೆ, ದೆಹಲಿ ಮತ್ತು ಹರಿಯಾಣ ಪಂಜಾಬ್ನ ಗಡಿ ಭಾಗವನ್ನ ನೀವು ನೋಡಿದ್ದೇ ಆದ್ರೆ ಇದು ಭಾರತ ಪಾಕಿಸ್ತಾನದ ಗಡಿಯ ರೀತಿಯಲ್ಲಿ ಇವತ್ತು ಮಾರ್ಪಾಡಾಗಿದೆ. ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಗುಂಡುಗಳನ್ನು ಹಾರಿಸಲಾಗ್ತಾ ಇದೆ. ಅಶ್ರುವಾಯುಗಳೆಲ್ಲವೂ ಕೂಡ ಬಾಂಬ್ನ ರೀತಿಯಲ್ಲಿ ಸಿಡಿತಾ ಇದ್ದಾವೆ. ಸಂಪೂರ್ಣ ಗಡಿ ಹೊಗೆಯಾಗಿ ಮಾರ್ಪಾಡಾಗಿದೆ. ಈ ನಡುವೆ ಯಾವ ರೈತರನ್ನ ಸಮಾಧಾನಪಡಿಸಿ ಮಾತನಾಡಬೇಕಾಗಿತ್ತು, ಕೇಂದ್ರ ಸರ್ಕಾರ ಎಲ್ಲೂ ಕೂಡ ಕಾಣ್ತಾ ಇಲ್ಲ. ಅದೇ ರೀತಿಯಾಗಿ 4 ಬಾರಿ ನಡೆಸಿದಂತಹ ಮಾತುಕತೆ ಸಂಪೂರ್ಣವಾಗಿ ವಿಫಲ ಆಗಿದೆ. ಈ ನಡುವೆ ಯಾವ ರೈತರನ್ನ ಸ್ವಾಗತ ಮಾಡಿ ಅವರ ಜೊತೆಯಲ್ಲಿ ಮಾತನಾಡಬೇಕಾಗಿತ್ತು, ಕೇಂದ್ರ ಸರ್ಕಾರ ಮೊಳೆಗಳನ್ನ ಹೊಡಿತಾ ಇದೆ, ಕೀಲುಗಳನ್ನ ಹಾಕ್ತಾ ಇದೆ ರಸ್ತೆಯಲ್ಲಿ, ಅದೇ ರೀತಿಯಾಗಿ ಕಾಂಕ್ರೀಟ್ ಬ್ಯಾರಿಕೇಡ್ಗಳನ್ನ ಹಾಕ್ತಾ ಇದೆ. ಈಗ ರೈತರು ಹೇಳ್ತಾ ಇರುವಂತದ್ದು ಮಾತುಕತೆಯ ಒಂದು ಸಮಯಾವಕಾಶ ಮುಗಿದು ಹೋಗಿದೆ. ನಾವೇನ್ ಕೇಳ್ತಾ ಇದೀವಿ, MSP ಎಲ್ಲಿವರೆಗೆ ಕೊಡೋದಿಲ್ಲ ಅಲ್ಲಿವರೆಗೆ ನಾವು ನಮ್ಮ ಹೋರಾಟವನ್ನ ಹಿಂದಕ್ಕೆ ಪಡೆಯೋದಿಲ್ಲ ಅಂತ ರೈತರು ಇದೀಗ ನಿರ್ಧಾರವನ್ನ ಕೂಡ ಪ್ರಕಟಿಸ್ತಾ ಇದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಸೌಖ್ಯ, ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸೌಖ್ಯ, ಒಂದು ರೀತಿಯಲ್ಲಿ ದೆಹಲಿ ಹಾಗೂ ಹರಿಯಾಣ, ಪಂಜಾಬ್ನ ಗಡಿಗಳೆಲ್ಲವೂ ಕೂಡ ಸಂಘರ್ಷದ ಗಡಿಗಳಾಗಿ ಮಾರ್ಪಾಡಾಗ್ತಾ ಇದೆ. ಒಂದು ರೀತಿಯಲ್ಲಿ ಭಾರತ ಪಾಕಿಸ್ತಾನದ ಗಡಿಗಳ ರೀತಿ ಮಾರ್ಪಾಡಾಗ್ತಾ ಇದೆ. ಈ ನಡುವೆ ಶುಭಕರಣ್ ಸಿಂಗ್ ಅನ್ನುವಂತಹ ಯುವ ರೈತ ಸಾವನ್ನಪ್ಪಿದ್ದಾರೆ. ಇದೀಗ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ, ರೈತರ ಜೊತೆಯಲ್ಲಿ ಮಾತುಕತೆಗೆ ಕೇಂದ್ರ ಸರ್ಕಾರ ಮುಂದಾಗತ್ತಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಸಂತೋಷ್, ನಿಜಕ್ಕೂ ಕೂಡ ಇವತ್ತಿನ ಪ್ರತಿಭಟನೆ ಏನಿದೆ, ಇಲ್ಲಿವರೆಗೂ ಕೂಡ ಪ್ರತಿಭಟನೆಯನ್ನ ಕೈಗೊಂಡಿದ್ರಲ್ಲ ರೈತರು, ಆ ಪ್ರತಿಭಟನೆಗಳಿಗೆ ಹೋಲಿಕೆ ಮಾಡಿದ್ರೆ ಇವತ್ತಿನಿಂದ ಬೆಳಗ್ಗೆಯಿಂದ ಶುರುವಾದಂತಹ ಪ್ರತಿಭಟನೆ ಒಂದ್ ರೀತಿಯಾಗಿ ದೊಡ್ಡ ಸ್ವರೂಪವನ್ನೇ ಪಡ್ಕೊಳ್ತಾ ಇದೆ. ಅಂದ್ರೆ ಇಲ್ಲಿವರೆಗೂ ಕೂಡ ಟ್ರ್ಯಾಕ್ಟರ್ ವಾಹನಗಳನ್ನ ಬಳಸ್ತಾ ಇದ್ರು ರೈತರು, ಆದ್ರೆ ಇವತ್ತು ಬೆಳಗ್ಗೆಯಿಂದ ಬುಲ್ಡೋಸರ್, JCB, ಅದೇ ರೀತಿಯಾಗಿ ಒಂದಷ್ಟು ಹೈಡ್ರಾಲಿಕ್ ಕ್ರೇನ್ಗಳನ್ನು ಕೂಡ ಬಳಕೆ ಮಾಡುವ ಮೂಲಕ ಪೊಲೀಸರು ಎಷ್ಟು ಪ್ರಬಲವಾಗಿ ನಮ್ಮ ಪ್ರತಿಭಟನೆಯನ್ನ ಹತ್ತಿಕ್ತಾರೋ ಅಷ್ಟೇ ಪ್ರಬಲವಾಗಿ ನಮ್ಮ ಪ್ರತಿಭಟನೆಯನ್ನ ನಾವು ಮುಂದುವರಿಸಬೇಕು ಅಂತ ರೈತರು ತೀರ್ಮಾನವನ್ನ ಕೈಗೊಂಡು ಪ್ರತಿಭಟನೆಗೆ ಸಜ್ಜಾಗಿ ಬಂದಿದ್ರು. ಆದ್ರೆ ಇವತ್ತಿನ ದಿನ ರೈತರಿಗೆ ಒಂದು ಶಾಕ್, ಅದೇ ರೀತಿಯಾಗಿ ಒಂದು ಮನ ಕಲಕುವಂತ ಘಟನೆ ಕೂಡ ನಡೆದಿದೆ. ಅದೇನಂತಂದ್ರೆ ಯುವ ರೈತ ಹೋರಾಟಗಾರ ಆಗಿರುವಂತಹ ಶುಭ್ ಕರಣ್ ಸಿಂಗ್ ಅನ್ನುವಂಥವ್ರು ಸಾವನ್ನಪ್ಪಿದ್ದಾರೆ. ಅಂದ್ರೆ ಜಲಪಿರಂಗಿ ಪ್ರಯೋಗ ಮಾಡಿದಂತ ಸಂದರ್ಭದಲ್ಲಿ ಪೊಲೀಸರು ಈ ಪ್ರತಿಭಟನೆಯನ್ನ ಹತ್ತಿಕ್ಕೋದಕ್ಕೆ ಅಂತ ಪ್ರಯೋಗ ಮಾಡಿದ್ರಲ್ಲ, ಆಗ ಗಾಯಗೊಂಡಂತಹ ಶುಭ್ ಕರಣ್ ಸಿಂಗ್ ಅನ್ನುವಂತ 24 ವರ್ಷದ ಯುವ ರೈತ ಹೋರಾಟಗಾರ ಏನಿದ್ದಾರೆ ಅವರು ಆಸ್ಪತ್ರೆಗೆ ದಾಖಲಾಗಿದ್ರು. ಪಟಿಯಾಲದ ರಾಜೇಂದ್ರ ಅನ್ನುವಂತ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಅಂದ್ರೆ ರೈತರ ಪ್ರತಿಭಟನೆಯಲ್ಲಿ ಈಗ ಮೊದಲ ಬಲಿಯಾಗಿದೆ. ಅದಕ್ಕೆ ಕೇಂದ್ರ ಸರ್ಕಾರವೇ ನೇರ ಹೊಣೆ ಅನ್ನುವಂತ ಆರೋಪಗಳು ಕೂಡ ಕೇಳ್ಬರ್ತಿದ್ದಾವೆ. ಯಾಕಂದ್ರೆ ಕೇಂದ್ರ ಸರ್ಕಾರದ ಎದುರು ದೇಶದ ಬೆನ್ನೆಲುಬು ಆಗಿರುವಂತ ರೈತ ಒಂದಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ಹೋಗಿದ್ದ. ಆದ್ರೆ ಆ ರೈತನನ್ನ ಅತಿಥಿಯಾಗೂ ಕೂಡ ಇವರು ಟ್ರೀಟ್ ಮಾಡಲಿಲ್ಲ. ಆದ್ರೆ ಈ ರೀತಿ ಜಲಪಿರಂಗಿ ಪ್ರಯೋಗ ಮಾಡಿದ್ರು, ಅಶ್ರುವಾಯುವನ್ನ ಪ್ರಯೋಗ ಮಾಡಿದ್ರು, ಪ್ರತಿಭಟನೆ ಹತ್ತಿಕ್ಕೋದಕ್ಕೆ ಅಂತ ಮುಳ್ಳಿನ ಬೇಲಿಗಳನ್ನ ಹಾಕಿದ್ರು, ಕಾಂಕ್ರೀಟ್ ಗೋಡೆಗಳನ್ನ ನಿರ್ಮಾಣ ಮಾಡಿದ್ರು, ಈ ಮೂಲಕ ಪ್ರತಿಭಟನೆ ಹತ್ತಿಕ್ಕುವಂತ ಪ್ರಯತ್ನ ಮಾಡಿದ್ರು. ಇವೆಲ್ಲಾ ಪ್ರಯತ್ನಗಳನ್ನು ಮೀರಿ ಕೂಡ ರೈತರು ಮತ್ತೆ ಇವತ್ತು ಒಂದ್ ರೀತಿಯಾಗಿ ಹಿಂಸಾತ್ಮಕವಾಗಾದ್ರೂ ಪರವಾಗಿಲ್ಲ, ನಮ್ಮ ಪ್ರತಿಭಟನೆಯ ಮೂಲಕ ನಾವು ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ. ಆದ್ರೆ ಅವರಿಗೆ ಇವತ್ತು ಒಂದು ನೋವಿನ ಸಂಗತಿ ಉಂಟಾಗಿದೆ. ಯುವ ರೈತ ಸಾವನ್ನಪ್ಪಿದ್ದಾನೆ ಕೂಡ. ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಈಗ ರೈತರು ಇಟ್ಟಿರುವಂತಹ ಬೇಡಿಕೆ ಏನಿದೆ, MS Swaminathan ಆಯೋಗದ ವರದಿ ಏನಿದೆ ಅದರ ಪ್ರಕಾರವಾಗಿಯೇ ವೈಜ್ಞಾನಿಕವಾಗಿ ನಮಗೆ MSPಯನ್ನ ನಿಗದಿ ಮಾಡಿ ಅನ್ನುವಂಥ ಬೇಡಿಕೆ ಏನಿದೆ ಅದನ್ನ ಈಡೇರಿಸ್ಬಿಟ್ರು ಅಂದ್ರೆ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಇರೋದಿಲ್ಲ. ಅಂದ್ರೆ ಇಲ್ಲಿವರೆಗೂ ಕೂಡ MSP ನಿಗದಿ ಆಗಿತ್ತು 5 ವರ್ಷಗಳ ಕಾಲ.
ಅದು ಕೇವಲ 3 ಬೆಳೆಗಳಿಗೆ ಮಾತ್ರ ನಿಗದಿ ಆಗ್ತಾ ಇತ್ತು, ಉಳಿದಂತ ಬೆಳೆಗಳಿಗೆ ನಿಗದಿ ಆಗಿರಲಿಲ್ಲ. ಹಾಗಾಗಿ ಈಗ ರೈತರು ಪಟ್ಟು ಹಿಡಿದಿರುವಂಥದ್ದು 23 ಬೆಳೆಗಳಿಗೂ ಕೂಡ MSP ನಿಗದಿ ಮಾಡಬೇಕು. ಅದು ಕೂಡ ಸ್ವಾಮಿನಾಥನ್ ಆಯೋಗದಲ್ಲಿ ವೈಜ್ಞಾನಿಕವಾಗಿ ಇರುವಂತಹ ಅಂಶಗಳನ್ನ, ಅಂದ್ರೆ A2 ಅಲ್ಲ C2 ಅನ್ನುವಂಥ ಅಂಶಗಳೇನಿದ್ದಾವೆ ಅವುಗಳನ್ನ ಆಧರಿಸಿಕೊಂಡೇ ನಮಗೆ ಈ ಒಂದು MSPಯನ್ನ ನಿಗದಿ ಮಾಡಿ ಅನ್ನುವಂಥ ಆಗ್ರಹವನ್ನ ಇಟ್ಕೊಂಡು ಬಂದಿದ್ದಾರೆ. ಈಗ ಪ್ರತಿಭಟನೆಯಲ್ಲಿ ಮೊದಲ ಬಲಿ ಕೂಡ ಆಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಪ್ರತಿಭಟನಾ ಸ್ವರೂಪ ಇನ್ನೂ ಕೂಡ ಹಿಂಸಾತ್ಮಕ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಈಗಲೇ ಮೊದಲೇ ತಯಾರಿಯಾಗಿದ್ದಾರೆ ರೈತರು. ಅದರಲ್ಲೂ ಕೂಡ ಅರ್ಜುನ್ ಮುಂಡಾ ಅವರು ಕೂಡ ಸಭೆಯನ್ನ ಕರಿತೀನಿ, ಮತ್ತೆ 5ನೇ ಒಂದು ಸುತ್ತಿನ ಸಭೆಯಲ್ಲಿ ರೈತರ ಜೊತೆ ಸಂಧಾನ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಯಾವ ಸಂಧಾನಕ್ಕೂ ಕೂಡ ರೈತರು ಒಪ್ತಾ ಇಲ್ಲ. ಹಾಗಾಗಿ ಸ್ವಾಮಿನಾಥನ್ ಆಯೋಗದ ವರದಿ ಏನಿದೆ ಯಥಾವತ್ತಾಗಿ ಅದೇ ವರದಿಯ ಪ್ರಕಾರ MSPಯನ್ನ ನಿಗದಿ ಮಾಡಿದ್ರೆ ಮಾತ್ರ ರೈತರ ಹೋರಾಟಕ್ಕೆ ಫಲ ಸಿಗುತ್ತೆ. ಅದರಲ್ಲೂ ಕೂಡ ಈಗ ಯುವ ರೈತ ಹೋರಾಟಗಾರ ಒಬ್ರು ಕೂಡ ಸಾವನ್ನಪ್ಪಿದ್ದಾರೆ, ಅವರ ಸಾವಿಗೂ ಕೂಡ ಒಂದು ರೀತಿಯಾಗಿ ನ್ಯಾಯ ಸಿಗುತ್ತೆ.
Okay
ಹಾಗಾಗಿ ಈ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಏನಿದೆ, ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಯಾವ ನಿಲುವನ್ನ ತೆಗೆದುಕೊಳ್ಳುತ್ತೆ, ರೈತರ ಪರವಾಗಿ ನಿಲ್ಲುತ್ತಾ, ಅದೆಲ್ಲ ಕೂಡ ಪ್ರಶ್ನಾರ್ಥಕ ಆಗಿದ್ದಾವೆ.
okay
ಲೋಕಸಭಾ ಚುನಾವಣೆ ಕೂಡ ಹತ್ರ ಆಗ್ತಾ ಇದೆ.
okay
ರೈತರ ಪರವಾಗಿದ್ದೀವಿ ಅಂತ ಅನೇಕ ಬಾರಿ ಹೇಳ್ತಾರೆ, ದೇಶದ ಪರವಾಗಿದ್ದೀವಿ ಅಂತಾರೆ. ಹಾಗಾದ್ರೆ ಈ ಒಂದು ತೀರ್ಮಾನವನ್ನ ಹೇಗ್ ತೆಗೆದುಕೊಳ್ತೀರಾ? ರೈತನ ಬಲಿ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಏನು ಸೂಕ್ತ ಕ್ರಮ, ಅದ್ರ ಬಗ್ಗೆ ಏನ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಕೇಂದ್ರ ಸರ್ಕಾರ, ಕಾದ್ ನೋಡ್ಬೇಕಾಗುತ್ತೆ.
okay
ಸಂತೋಷ್.
ಧನ್ಯವಾದಗಳು ಸೌಖ್ಯ ನಿಮ್ಮೆಲ್ಲ ಮಾಹಿತಿ.